ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಸಾಲ ಪಡೆಯಲು ಇಲ್ಲಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಬ್ಯಾಂಕ್ಗೆ ಲಕ್ಷ ಲಕ್ಷ ಹಣ ಜಮೆ ಮಾಡಿದ್ದರು. ಕಳೆದ 6 ವರ್ಷಗಳಿಂದ ಚೇಳೂರಿನ ಶ್ರೀ ಕಾನಿಕಾ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಗಾಯತ್ರಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಮತಾಂಗಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಸಂತೋಷ ಮಾತಾ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಶ್ರೀ ಕಾವೇರಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ನೇತ್ರಾವತಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ, ಸಾಯಿಬಾಬಾ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ ಸೇರಿದಂತೆ ಹಲವು ಸಂಘಗಳನ್ನು ರಚಿಸಿಕೊಂಡು ಸದರಿ ಬ್ಯಾಂಕಿನಲ್ಲಿ ಸಾಲ ಪಡೆಯುವುದು, ಮರುಪಾವತಿ ಮಾಡುವುದು ಮಾಡುತ್ತಿದ್ದರು. ಸಾಲ ಬ್ಯಾಂಕಿನವರಿಗೆ ಕಟ್ಟಿದ ನಂತರ ಅದನ್ನು ಬ್ಯಾಂಕಿಗೆ ಪಾವತಿಸದೆ ಕಾರ್ಯದರ್ಶಿ ಅಭಿಲಾಷ್ ಮತ್ತು ಮ್ಯಾನೇಜರ್ ಚೇತನ್ ಹಣ ಲಪಟಾಯಿಸಿರುವುದು ಇದೀಗ ಬಯಲಾಗಿದೆ.
ಸ್ವಸಹಾಯ ಸಂಘದಿಂದ ನಮಗೆ ಲೋನ್ ಆಗಿದೆ, ಅವ್ರು ಕಟ್ಟಿದ್ದೀರಿ, ಮತ್ತೆ ಅವ್ರು ನಮ್ಗೆ ರಿಪ್ಲೈ ಮಾಡ್ತಾ ಇಲ್ಲ. ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಅಭಿಲಾಷ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. 15 ದಿವಸ ಆದ್ರೇನು ಇನ್ನೂ ಕಂಪ್ಲೇಂಟ್ ತಗೊಂಡಿಲ್ಲ. ಅವರು ಕರ್ಕೊಂಬಂದು ಮತ್ತೆ ಸೋಮವಾರ ವಾಪಸ್ ರಿಟರ್ನ್ ಮಾಡಿದ್ದಾರೆ ಅವ್ರನ್ನ. ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ದುಡ್ಡಿಗೆ ಅವ್ರ ಬಡ್ಡಿನೂ ಹಾಕೊಡ್ಬೇಕು. ಅವ್ರು ನಮ್ಮ ದುಡ್ಡು ಕೊಡಿಸಿಲ್ಲ ಅಂದ್ರೆ ಇವಾಗ ಹೇಳ್ತಾ ಇದ್ದಾರೆ ನಮಗೆ ಸಿದ್ದರಾಮಯ್ಯ ಅವರು 2000 ಕೊಡ್ತಾ ಇದ್ದಾರೆ, ಅದನ್ನು ಇವಾಗ ಬಡ್ಡಿ ವಸೂಲು ಮಾಡ್ಕೊಂಡು ಹೋಗಿದ್ದಾನೆ ಅವನು. ಒಬ್ಬೊಬ್ಬರ ಸಂಘದಿಂದ 15,000 ಬಡ್ಡಿ ವಸೂಲು ಮಾಡ್ಕೊಂಡು ಹೋಗಿದ್ದಾನೆ, ಅದನ್ನು ಕಟ್ಟಿದ್ದೀವಿ ನಾವು. ಇವಾಗ ಇವರು ಮೋದಿ ಸರ್ಕಾರ ಅವರು ಬೇಟಿ ಪಡಾವೋ ಬೇಟಿ ಬಚಾವ್ ಅಂತಾರೆ. ಎಲ್ಲಿ ಬಚಾಯ್ತಾರೆ ಅದು? ಹೆಣ್ಮಕ್ಳು ದುಡ್ಡು ಕಟ್ರೆ ನಮ್ ದುಡ್ಡಿಲ್ಲ, ಅವ್ರ ದುಡ್ಡು ಗೌರ್ಮೆಂಟ್ ದುಡ್ಡು ಏನಾದ್ರು ನಾವು ತಿಂದಾಕಿದ್ರೆ ನಮ್ಮ ಮನೆ ಹರಾಜು ಹಾಕ್ತಾ ಇದ್ದಾರೆ, ನಮ್ಮ ಮನೆ ಬೀಗ ಹಾಕ್ತಾರೆ. ಹೆಣ್ಮಕ್ಳು ನಮ್ಮ ಡಿಸ್ಟಿಕಲ್ಲಿ ಎಷ್ಟು ಜನ ಹೆಣ್ಮಕ್ಳು ಸತ್ತೋಗ್ತಾ ಇದ್ದಾರೆ, ನಮ್ಮ ಕರ್ನಾಟಕದಲ್ಲೇ ಹೆಣ್ಮಕ್ಳು ಸತ್ತೋಗ್ತಾ ಇದ್ದಾರೆ. ಅದು ಮಾತಾಡೋರು ಯಾರಿಲ್ಲ. ದಯಮಾಡಿ ನೀವು ಹೇಳ್ರಿ ನೋಡು. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರು ಏನು ಮಾಡ್ತಾ ಇಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ದು 15 ದಿನಕ್ಕೆ FIR ಮಾಡಿದ್ದಾರೆ. FIR ಮಾಡಿದ 15 ದಿನಕ್ಕೆ ಅವ್ನು ಕರ್ಕೊಂಡ್ಬಂದು ನಮ್ಮ ಇಲ್ಲಿ ಲೀಡರ್ಗಳು 15 ದಿನಕ್ಕೆ ಶನಿವಾರ ಕರ್ಕೊಂಡು ಹೋಗಿದ್ದಾರೆ, ಮತ್ತೆ ಸೋಮವಾರನೇ ಬೇಲ್ ಕೊಡಿಸಿದ್ದಾರೆ.
ಇದರಿಂದ ಅನುಮಾನಗೊಂಡು ಪರಿಶೀಲನೆ ನಡೆಸಿದರೆ ಮಹಿಳಾ ಸಂಘಗಳ ಜಮೆ ಹಣ ಬ್ಯಾಂಕಿನಲ್ಲಿ ಇರಲಿಲ್ಲ. ಸುಮಾರು 11.75 ಲಕ್ಷ ರೂಪಾಯಿ ಸ್ವಂತ ಬ್ಯಾಂಕ್ಗೆ ಸಿಬ್ಬಂದಿ ದುರುಪಯೋಗ ಪಡಿಸಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಮಹಿಳಾ ಸ್ವಸಹಾಯ ಸಂಘಗಳ ಹಣ ದುರುಪಯೋಗ ಸುದ್ದಿ ತಿಳಿಯುತ್ತಿದ್ದಂತೆಯೇ ಮಹಿಳೆಯರು ಚೇಳೂರು ಪೊಲೀಸ್ ಠಾಣೆಗೆ 15 ದಿನಗಳ ಹಿಂದೆ ದೂರು ನೀಡಿದ್ದಾರೆ. 9 ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಒಟ್ಟು 11,75,850 ರೂಪಾಯಿಗಳನ್ನು ವಂಚಿಸಿ ಜನರಿಂದ ಹಣ ಲಪಟಾಯಿಸಿದ್ದಾರೆ. ಇವರಿಬ್ಬರ ವಿರುದ್ಧ ಕ್ರಮ ಜರುಗಿಸಲು ಪಟ್ಟಣದ ಫಾತಿಮಾ ಬಿ ಚೇಳೂರು ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಅಭಿಲಾಷ್ನನ್ನು ಶನಿವಾರ ಬಂಧಿಸಿ ಬಾಗೇಪಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಧೀಶರು ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಬಂದಿಖಾನೆಗೆ ಕಳುಹಿಸಿರುವುದಾಗಿ ಚೇಳೂರು ಪೊಲೀಸರು ತಿಳಿಸಿದ್ದಾರೆ.
ಮತ್ತೊಬ್ಬ ಆರೋಪಿ ಮ್ಯಾನೇಜರ್ ಚೇತನ್ ಪರಾರಿಯಾಗಿದ್ದು, ಶೀಘ್ರದಲ್ಲಿಯೇ ಬಂಧಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದರೆ ಕಿರುಕುಳ ಹೆಚ್ಚಾಗುತ್ತದೆ ಎಂದು ಸ್ಥಳೀಯ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನಿಂದ ಸಾಲ ಪಡೆಯಲು ಠೇವಣಿ ಹಣ ಜಮೆ ಮಾಡಿದರೆ ಸಹಕಾರ ಬ್ಯಾಂಕ್ನಿಂದಲೂ ಮಹಾ ಮೋಸವಾಗಿರುವುದು ವಿಪರ್ಯಾಸ. CS Venkatesh, CTV news, Chelur.